ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ತಮಗೆ ಹೇಳಿದಂಗೆ ನಾವೆಲ್ಲರೂ, ಯಾಕಂದ್ರೆ ಎಲ್ಲ ಜಿಲ್ಲೆಯಲ್ಲಿ ಜನ ಏನು ಮಾತಾಡ್ತೀರಂದ್ರೆ, ನಾವಿದ್ರೆ ಬ್ಯಾಂಕ, ನಾವಿಲ್ಲ ಬ್ಯಾಂಕ್ ಇಲ್ಲ ಅಂತಿದ್ರು, ನಾವಿದ್ರ ಬ್ಯಾಂಕ್ ನಡಿತೈತಿಲ್ಲ ಬ್ಯಾಂಕ್ ಮುಳುಗಿ ಹೋಗ್ತೈತಿದ್ರು. ಅಂಥವ್ರಿಗೆ ನಾವು ಐದು ವರ್ಷ ಪ್ರಾಮಾಣಿಕವಾಗಿ ಬ್ಯಾಂಕನ್ನ ಚಲೋ ನಡೆಸಿ ಇನ್ನೂ ಹೆಚ್ಚಿಗೆ ಡಿಪಾಸಿಟ್ ಮಾಡಿ ಹೆಚ್ಚಿಗೆ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸಿ. ಇತ್ತೀಚೆಗೆ ಮೂರ್ನಾಲ್ಕು ದಿನದಲ್ಲಿ ಸಿಕ್ಕಾಪಟ್ಟೆ ಅಪವಾದ ಮಾಡಿದವ್ರು, ಅಂದ್ರೆ ಸುಳ್ಳು ಸುಳ್ಳು ಅಪಪ್ರಚಾರ, ಮತದಾರರ ಮೇಲೆ ಪ್ರಭಾವ ಬೀರ್ಬೇಕಂತೇಳಿ ಎಲ್ಲ ಸುಳ್ಳು ಸುಳ್ಳು ಅಪವಾದ ಮಾಡಿದಾರೆ. ಅದಕ್ಕೆ ಏನೂ ಡಾಕ್ಯುಮೆಂಟ್ಸ್ ಇಲ್ಲ ಅನ್ನೋ ಒಟ್ಟು ಹಾರಿಕೆ ಮ್ಯಾಗ ಅಂದ್ರೆ ಅಪವಾದ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಮುಂದಿನ ದಿನಮಾನದಲ್ಲಿ ಅದ್ರದ್ದು ಡಿಟೇಲ್ವಾದಂಥ ಉತ್ತರ ಕೊಡ್ತೀವಿ. ಅಂದ್ರೆ ಡಿಟೇಲ್ ಇವತ್ತು ನಾವು ಅದು ಕೊಡಕ್ಕೆ ಹೋಗೋದಿಲ್ಲ ರೀ, ಡಿಟೇಲ್ ಅವ್ರು ಕೊಟ್ಟದ್ದು. ಅದಕ್ಕೆ ಇವತ್ತೆಲ್ಲ ಯಾಕಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಶ್ರೀಮತಿ Lakshmi hebbalkar ಅವರು ಇವರೆಲ್ಲರೂ ಸಹಕಾರದಿಂದ ನಾವಂದ್ರೆ ಇನ್ನೂ ಈ ಬ್ಯಾಂಕನ್ನ ಗಟ್ಟಿಯಾಗಿ ನಡೆಸಬೇಕಂತೆಲ್ಲ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ಮತ್ತು ವಿಶೇಷವಾಗಿ ಯಾಕಂದ್ರೆ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ಅವರು ನಮ್ಮ ಗುಂಪಿಗೆ ಬೆಂಬಲ ಕೊಡ್ತಾರೆ. ಅದರಂತೆ ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಅವರು ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿದರು. ಬಾಬಾ ಸಾಹೇಬ್ ಪಾಟೀಲ್ ಅವರು ನಿಮ್ಮ ನಮ್ಮ ಜೊತೆಗಿರ್ತೀವಿ ಅಂತಂದರು. ನಾವೆಲ್ಲರೂ ಕೂಡಿ ಸುಮಾರು ಹದಿಮೂರು ಜನ ಅಗದಿ ಪ್ರಾಮಾಣಿಕ ಬ್ಯಾಂಕ್ ನಡೆಸೋ ಪ್ರಯತ್ನ ಮಾಡ್ತೀವಿ. ಮೂರು ಜನ ಅಷ್ಟೇ ವಿರೋಧಿ ಅಂತ ನೀವು ಲೆಕ್ಕ ಹಾಕೋರಿ. ಹದಿಮೂರು ಜನ ನಾವು ಒಂದೇ ಗುಂಪಾಗಿ ಬ್ಯಾಂಕ್ಗೆ ಏನೂ ಧಕ್ಕೆ ಬರ್ದಂಗೆ ಅವ್ರಿಗಿಂತ ಒಳ್ಳೆ ಕೆಲಸ ಮಾಡಿ ಅವ್ರಿಗಿಂತ ಇನ್ನೂ ಹೆಚ್ಚಿನ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸ್ತೀವಿ. ಅಂದ್ರೆ ಅವ್ರು ಇದ್ರಷ್ಟೇ ಬ್ಯಾಂಕ್ ನಡೆದಿಲ್ಲ, ಅವ್ರು ಇಲ್ದ ಬ್ಯಾಂಕ್ ನಮ್ಗೆ ನಡೀತೈತೆ ಅಂದಿದ್ವಿ. ಅದಕ್ಕೆ ಎಲ್ಲರೂ ನಾವು ಈ ಮುಖಾಂತರ ಎಲ್ಲ ಏನು P K P S society ಅದಾವು ಅಥವಾ ನಮ್ಮೆಲ್ಲ ನೌಕರಸ್ಥರು ಅದಾರು ಅವರಿಗೆಲ್ಲ ಈ ಈ ಪ್ರೆಸ್ ಕಾನ್ ಮುಖಾಂತರ ಸಂದೇಶ ಕೊಡ್ತೀನಿ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ನಾವು ಯಾರ ಜೊತೆ ದ್ವೇಷ ಮಾಡೋದಿಲ್ಲ. ನಮ್ಗೆ ಓಟ್ ಹಾಕಿದಾರಾಯ್ತು ಬಿಟ್ಟರು ಆಯಿತು, ನಾವು ಯಾರಿಗೂ ದ್ವೇಷ ಮಾಡೋದಿಲ್ಲ. ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಾವು ನಿಮಗೆ ಮಾತು ಕೊಟ್ಟಂಗೆ ನಮ್ಮ ಮಾತನ್ನ ನಾವು ಉಳಿಸ್ಕೊಂಡಿದ್ವಿ. ಅದಕ್ಕೆ ತಾವೆಲ್ಲರೂ ಮುಂದೆ ಏನಾರು ಮಾನ್ಯ ಸಚಿವರು ಇದ್ರ ಬಗ್ಗೆ ಕೆಲವೊಂದು ವಿಷಯ ಹೇಳ್ತಾರೋ ತಾವು ಇದು ಮಾಡ್ಬೋದು.